ನಮಸ್ತೆ ವೀಕ್ಷಕರೇ, InduPetsKannada ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಗೆಳೆಯರೇ, ವಿಡಿಯೋ ಕಡೆ ಹೋಗೋಣ. ಇವತ್ತಿನ ವಿಡಿಯೋ ಏನಂದರೆ, ಭಾರತದಲ್ಲಿ ಇಪ್ಪತ್ತ್ಮೂರು ಜಾತಿಯ ನಾಯಿ ತಳಿಗಳನ್ನು ಬ್ಯಾನ್ ಮಾಡಿದ್ದಾರೆ. ಅದರಲ್ಲಿ rottweiler ಕೂಡ ಇದೆ, ಪಿಟ್ಬುಲ್ಲು, ಆಮೇಲೆ ಕಂಗಲ್, ಮತ್ತು ಸೈಬೀರಿಯನ್ ಕೊನೆಸ್ಕೋ, ಆಮೇಲೆ ಅಫ್ಘಾನಿಸ್ತಾನ ಮಸ್ಟಿಫಿ, ಬುಲ್ಟೆರರ್, ಡೋಗೋ ಅರ್ಜೆಂಟಿನೋ, ತುಂಬ ಈ ಥರ ಇಪ್ಪತ್ತ್ಮೂರು ತಳಿನ ಬ್ಯಾನ್ ಮಾಡಿದೆ. ಯಾಕಂದರೆ ಇವು ಇವುಗಳ ಬೈಟ್ ಫೋರ್ಸು ಮುನ್ನೂರ ಮೇಲಿರುವುದರಿಂದ ಅದಕ್ಕೋಸ್ಕರ ಇದನ್ನ ಬ್ಯಾನ್ ಮಾಡಬೇಕು ಅಂತ ಡೆಲ್ಲಿ ಹೈಕೋರ್ಟು ಎಲ್ಲ ರಾಜ್ಯಗಳಿಗೂ ಸುತ್ತೋಲೆಯನ್ನು ನೀಡಿದೆ. ಇದನ್ನ ಕರ್ನಾಟಕ ಹೈಕೋರ್ಟು ಸ್ಟೇ ತಂದಿದೆ. ಇದೊಂದು ನಮಗೆಲ್ಲ ಖುಷಿ ವಿಷಯ. ಯಾಕೆಂದರೆ ನಾಯಿ ಬ್ಯಾ ಇಪ್ಪತ್ತ್ಮೂರು ತಳಿ ನಾಯಿನ ಬ್ಯಾನ್ ಮಾಡಲಿಕ್ಕೆ ಕಾರಣ ಏನಂದರೆ, ನಾಯಿಗಳನ್ನು ಸರಿಯಾಗಿ ಟ್ರೈನ್ ಮಾಡದೇ ಇರುವಂಥದ್ದು. ಈವನ್ rottweiler, ಡೋಗೋ ಅರ್ಜೆಂಟಿನೋ ಅಂತಲ್ಲ, ನಮ್ಮ ಜಿಲ್ಲೆಯಲ್ಲೂ ಕೂಡ ಒಂದು ಲ್ಯಾಬ್ ಇದೆ, ತುಂಬ ಅಗ್ರೆಸಿವ್ ಇದೆ, ತುಂಬ ಅಂದರೆ ತುಂಬ ಅಗ್ರೆಸಿವ್ ಇದೆ. ಅದನ್ನ ಸೋಷಿಯಲೈಸೇ ಮಾಡಿಲ್ಲ ಅವರು. ಲ್ಯಾಬ್ ಯಾವಾಗಲೂ ಅಷ್ಟೆಲ್ಲ ಅಗ್ರೆಸಿವ್ ಆಗಲ್ಲ, ಬಟ್ ಅವ್ರದ್ದು ತುಂಬ ಅಗ್ರೆಸಿವ್ ಇದೆ. ಹಾಗಂತ ಈಗ ನಾವು ನಾಯಿ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅದನ್ನ ಅದರ ಬಿಹೇವಿಯರ್ ಚೇಂಜ್ ಮಾಡುವಂಥದ್ದು ಓನರ್ ಮೇಲೆ ಇರುತ್ತೆ ರೆಸ್ಪಾನ್ಸಿಬಿಲಿಟಿ. ಅದಕ್ಕೋಸ್ಕರ ನಾಯಿಗೆ ಟೈಮ್ ಕೊಡೋದಿದ್ರೆ ಮಾತ್ರ ನಾಯಿನ ಪರ್ಚೇಸ್ ಮಾಡಿ, ಇಲ್ಲದೇ ಇದ್ದರೆ ಅದನ್ನ ಅಗ್ರೆಸಿವ್ ಮಾಡಿ ಇನ್ನೊಬ್ಬರಿಗೂ ಅದನ್ನ ಹಾನಿಯನ್ನು ಉಂಟು ಮಾಡಬೇಡಿ. ಇದೇ ಕಾರಣಕ್ಕೆ ಕೂಡ ಇಪ್ಪತ್ತ್ಮೂರು ತಳಿ ಬ್ಯಾನ್ ಬಗ್ಗೆ ಡೆಲ್ಲಿ ಹೈಕೋರ್ಟು ನೋಟಿಸ್ ಕೊಟ್ಟಿದೆ. ಯಾಕಂದರೆ ಅಮೇರಿಕಾದಲ್ಲಿ ಮುನ್ನೂರ ನಲವತ್ತೆಂಟು ಸಾವಿನ ಪ್ರಕರಣ ಆಗಿದೆ ಹಿಂದಿನ ವರ್ಷದಲ್ಲಿ. ಹಾಗೂ ಡೆಲ್ಲಿಲಿ ಒಂದು ಹುಡುಗಿ ಮೇಲೆ ಪಿಟ್ಬುಲ್ ಅಟ್ಯಾಕ್ ಮಾಡಿದೆ. ಇದರಿಂದ ತುಂಬ ಫುಲ್ ಡ್ಯಾಮೇಜ್ ಮಾಡಿದೆ ಪಾಪ. ಅದಕ್ಕೋಸ್ಕರ ನಿಮ್ಮ ಶೋಕಿಗೆ ನಿಮ್ಮ ಇದಕ್ಕೆ ನಾಯಿನ ಅಗ್ರೆಸಿವ್ ಮಾಡುವಂಥದ್ದು ಇದೆಲ್ಲ ಮಾಡಿ ಇನ್ನೊಬ್ರಿಗೆ ತೊಂದರೆ ಕೊಡಬೇಡಿ. ನಾಯಿನ ತುಂಬ ಪ್ರೀತಿಯಿಂದ ಸೋಷಲೈಸ್ ಮಾಡಿ ಸಾಕಿ. ಹಾಗೂ ಈ ಒಂದು ನನಗೆ ಖುಷಿಯಾಗಿದೆ ಏನಂದರೆ, ನಮ್ಮದು ಹೈಕೋರ್ಟು ಸ್ಟೇ ತಂದಿದೆಯಲ್ಲ, ತುಂಬ ಖುಷಿಯಾಯಿತು. ನಮ್ಮದು ಒಂದು rottweiler ಎರಡು ಇದೆ. ಇದು ನಮ್ಮದು rottweiler ಮರಿ ನೋಡಿ. ಇದ್ರದ್ದು ಪ್ರಾಬ್ಲಮ್ ಏನಂದರೆ ಎಲ್ಲ ಕಚ್ಚಿ ಹರಿಯೋದು, ಅದಕ್ಕೋಸ್ಕರ ಮಾಸ್ಕ್ ಹಾಕಿದ್ದೀರಿ. ಸ್ವಲ್ಪ ಟ್ರೈನ್ ಮಾಡ್ತಾಯಿದ್ದೀವಿ ಹಾಗೂ ಸೋಷಿಯಲೈಸ್ ಕೂಡ ಮಾಡ್ತಾಯಿದ್ದೀವಿ. ಇದರ ಅಪ್ಡೇಟ್ ಕೂಡ ಕೊಡ್ತೀನಿ ಸ್ವಲ್ಪ ದಿನದಲ್ಲೇ. ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇರುತ್ತೆ ಅಂತ ಸ್ವಲ್ಪ ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ತುಂಬ ಜನ ಕೇಳ್ತಾಯಿದ್ರು Dog ban ಆಗ್ತಾಯಿದೆಯಂತೆ ಹಾಗೆ ಹೀಗೆ ಅಂತ. Dog ban ಆಗಿರೋದು ಅಂದರೆ ಅಂದರೆ ರೋಟ್ ವೀಲರ್ನ ನೀವು ಅಂದರೆ ಅದರ ಸಂತಾನೋತ್ಪತ್ತಿ ಮಾಡಬಾರ್ದು, ಮತ್ತು ಅದನ್ನ ಸೇಲು ಸೇಲ್ ಮಾಡಬಾರ್ದು, ಮಾರಾಟ ಮಾಡ್ಬಾರ್ದು, ಅದನ್ನು ನರ್ಚರ್ ಮಾಡಬೇಕು ಅಂತ ಬಂದಿತ್ತು. ಈಗ ತೊಂದರೆ ಇಲ್ಲ, ನಮ್ಮ ಹೈಕೋರ್ಟು ಅದನ್ನ ಸ್ಟೇ ತಂದಿದೆ, ಏನು ಪ್ರಾಬ್ಲಮ್ ಇಲ್ಲ. ಹಾಗೆ ಎಲ್ಲ ರಾಜ್ಯದಗಳು ಕೂಡ ಇದೇ ಥರ ಸ್ಟೇ ತರಲಿ ಅಂತ ನಮ್ಮದು ಹಾರೈಕೆ. ಎಲ್ಲ ನಾಯಿನೂ ಕೂಡ ಒಂದು ಜೀವದ ಥರ ನೋಡಿ, ಹಾಗೆ ಅದನ್ನ ಫ್ರೆಂಡ್ಲಿಯಾಗಿ ನೋಡಿ, ಅದನ್ನ ಕಟ್ಟಾಕ್ಬಿಟ್ಟು ಕೇಜಲ್ಲಿ ಹಾಕ್ಬಿಟ್ಟು ಅದನ್ನ ಹಿಂಸೆ ಮಾಡಬೇಡಿ. ಸೋಷಲೈಸ್ ಮಾಡಿ, ನಾಯಿನ ಸೋಷಲೈಸ್ ಮಾಡಿ, ಅದು ನಿಮ್ಮ ಜೊತೆ ಫ್ರೆಂಡ್ಲಿಯಾಗಿ ತುಂಬ ಚೆನ್ನಾಗಿರುತ್ತೆ. Okay friends, bye, thank you.